ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವೀಡಿಯೋ. ಏನು ವೀಡಿಯೋ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಇದು ಕಾರ್ತಿಕ ಮಾಸ. ಕಾರ್ತಿಕ ಮಾಸ ಅಂದ್ರೇ ಭಕ್ತಾದಿಗಳೆಲ್ಲ ಅಯ್ಯಪ್ಪ ಸ್ವಾಮಿಗೆ ಮಾಲೆ ಹಾಕೋದು ಒಂದು ಆನವೈತೆ ಆಗ್ಬಿಟ್ಟಿದೆ ನಮ್ಮ ಇದರಲ್ಲಿ. ಸೊ ಈಗೇನಂತ ಹೇಳಿದ್ರೆ ವೈಫ್ ಅವ್ರ ಅಣ್ಣನೂ ಏನು ಮಾಡ್ತಿದ್ದಾರೆ, ಮಾಲೆ ಹಾಕಿದ್ದಾರೆ, ಅವರ ಮಗನೂ ಮಾಲೆ ಹಾಕಿದ್ದಾರೆ. ಅದಕ್ಕೋಸ್ಕರ ಪ್ರಿಪ್ರೇಷನ್ ನಡೀತಿದೆ. ಮಾಲೆ ಹಾಕಿದ್ಮೇಲೆ ಪೂಜೆ ಮಾಡ್ತಾರೆ ಮನೆಗಳಲ್ಲಿ, ದೇವಸ್ಥಾನದಲ್ಲಿ. ಅದು ಪ್ರಿಪ್ರೇಷನ್ ನಡೀತಿದೆ. ಇದುವರೆಗೂ ಯಾರೂ ತೋರಿಸಿಲ್ಲ ನಾನು ವೀಡಿಯೋನಲ್ಲಿ ಅಷ್ಟಾಗಿ, ಯಾವ ಯೂಟ್ಯೂಬ್ ವೀಡಿಯೋನಲ್ಲಿ ಅಷ್ಟಾಗಿ ನಾನು ನೋಡಿಲ್ಲ ನಾನು ಈ ಹೆಂಗೆ ಅದನ್ನ ತಯಾರಿ ಮಾಡ್ತಾರೆ ಅಂತ. ಹದಿನೆಂಟು ಇದಿದೆ, ಸ್ಟೆಪ್ಸ್ ಇದೆ. ಅದನ್ನೆಲ್ಲನೂ ಬಾಳೆ ದಿಂಡಿನಿಂದ ರೆಡಿ ಮಾಡ್ತಾರೆ. ಅದು ಮಾಡಿ ಸಾಯಂಕಾಲ ಪೂಜೆ ಇಟ್ಕೊತಾರೆ. ಅದನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ಹಿಂಗೆ ರೆಡಿ ಮಾಡಿ ಪ್ಲಸ್ ಆ ಪೂಜೆ ಎಲ್ಲ ಹೆಂಗಾಗುತ್ತೆ ಅಂತ ಈ ವ್ಲಾಗಲ್ಲಿ ನಿಮ್ಗೆ ನಾನು ತೋರಿಸ್ತೀನಿ. ಬನ್ನಿ, ಪ್ರಿಪ್ರೇಷನ್ಸ್ ಹೆಂಗಾಗುತ್ತೆ ನೋಡೋಣ, ಪ್ಲಸ್ ಪೂಜೆ ಹೆಂಗಾಗುತ್ತೆ ನೋಡೋಣ. ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ಕಂಪ್ಲೀಟ್ಲಿ ಎಲ್ಲ ಬಾಳೆ ದಿಂಡೆ. ಸೊ ಸ್ವಾಮಿಗೆ, ಅಯ್ಯಪ್ಪ ಸ್ವಾಮಿಗೆ ಆ ಬಾಳೆ ದಿಂಡಿಂದ ಹದಿನೆಂಟು ಸ್ಟೆಪ್ಸು. ಅದಾದಮೇಲೆ ಅಯ್ಯಪ್ಪ ಕುತ್ಕೊಳ್ಳೋವಂಥ ಒಂದು ಗರ್ಭ ಗರ್ಭಗುಡಿ, ಆ ಪೀಠ ಏನಿದೆಯಲ್ಲ ಅದನ್ನು ರೆಡಿ ಮಾಡ್ತಾರೆ.
నాలుగు కాదు సమయం రెండు అడిగి అవి నాలుగు రెండు నాలుగు అడిగి
ನೋಡಿ,
ఏడ రెండు ఉన్నాయి.
ಈ ಥರ ಎರಡು ಮಾಡ್ಕೊತಾರೆ ಪೀಠಗಳು, ಸ್ವಾಮಿಗಳೆಲ್ಲ ಸೇರಿ ಮಾಡೋದು.
కట్ చేస్తున్నారు రెండు కట్ చేస్తుందా?
ಎಲ್ಲ ಬಾಳೆ ದಿಂಡಗಳೇ. ಬಾಳೆ ದಿಂಡಲ್ಲಿ ಮಾಡುವಂಥ ಒಂದು ಪೀಠ ಇರೋದು.
ఏమేమో చెప్తావు, ఏం చెప్పేదా?
ಹೇಳಿದ್ನಲ್ಲ, ಅವ್ರ ಮಗ
నాకు తెలుగు కింద
ಇವಾಗ ಮಚ್ಚ ಸ್ವಾಮಿ ಆಗ್ಬಿಟ್ಟಿದ್ದಾರೆ ಅವರು.
ಸ್ವಾಮಿ ಶಶಾಂಕ್ ಸ್ವಾಮಿ ಗ್ರೀನ್ ತಗೊಂಬ.
ಏನು?
ವೇಸ್ಟ್ ವೇಸ್ಟ್
ನೋಡಿ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಎಲ್ಲ ಕಂಪ್ಲೀಟಾಗಿ ಮಾಡಿದ್ದಾರೆ. ಇನ್ನು ಇದು ರೆಡಿ ಆಗ್ತಿದೆ.
ಈ ಪಕ್ಕ ಸುಸ್ಕೊಂಡು ಸುಸ್ ರೆಡಿ ಮಾಡ್ಬೋದು ಮತ್ತೆ.
ಕಮ್ಮಿ ಕಮ್ಮಿ ಹೇಳ್ತಾ ಇದ್ದೆ, ಈ ಕಡೆ ಜಾಸ್ತಿ ಹೇಳ್ತಿದ್ಯಾ, ಆ ಕಡೆ ಕಮ್ಮಿ ಹೇಳ್ತಿದ್ಯಾ.
A few moments later.
ಈಗ ಫ್ಲವರ್ ಡೆಕೋರೇಷನ್ ಸ್ಟಾರ್ಟ್ ಆಗಿದೆ
ಸರಿ, ಜೀವನ್ ಕರ್ಕೊಂಬ ಬರ್ಸೋಕೆ ಮಾಡಲ್ಲ
ಕಂಪ್ಲೀಟಾಗಿ.
ಬೇರೆ
ತುಂಬ ಸಖತ್ತಾಗಿ ಬರ್ತಿದೆ.
ಇಂದ ಸ್ವಾಮಿ, ಇನ್ನ ಕಟ್ತಾ ಸ್ವಾಮಿ, ಇನ್ನ ಕಟ್ತಾ ಇದೀನಿ ಇನ್ನ ಕಮಲ.
ಕಂಪ್ಲೀಟಾಗಿ ಫ್ಲವರ್ ಡೆಕೋರೇಷನ್ ಆದರೆ ಕ್ಲಿಯರಾಗಿ ಇನ್ನೂ ಚೆನ್ನಾಗಿ ಬರುತ್ತೆ.
ಅಯ್ಯೋ, ಏನು ಎಷ್ಟು ಬೆಳಿಗ್ಗೆ ಒಂದು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಊಟಕ್ಕೆ ಅರ್ಧ ಹದಿನೈದು ನಿಮಿಷ ಊಟಕ್ಕೆ ಇದು ಮಾಡಿದ್ದಷ್ಟೇ.
ಹಾಕಿದೆ
ಇಂದ ಸ್ವಾಮಿ, ಇನ್ನ ರೆಡಿ ಮಾಡ್ತಾ ಇದ್ದೀನಿ. ಇನ್ನ ಹೆವಿ ಆಗೋಯ್ತು.
ಆ್ಯಕ್ಚುಲಿ ಇದು ಮಾಡೋದು ತುಂಬ ಕಷ್ಟ ಇದೆ.
ಇಲ್ಲ ಇಲ್ಲ ಸ್ವಾಮಿ, ಆಯ್ತು ಫಿನಿಶ್.
ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿರೋದು ಇವರು.
ಹೂವು ಹೂವು ಹೊಡಿತಾ ಇದೆ.
ಸೊ ಈಗ ಟೈಮ್ ನೋಡಿ ಆಲ್ಮೋಸ್ಟು ಸಿಕ್ಸ್ ಫಿಫ್ಟೀನ್ ಆಗಿದೆ,
ಆಮೇಲೆ ಆಮೇಲೆ
ಹಾಂ, ಹೆವಿ ಆಯ್ತು.
ಇನ್ನೂವರೆಗೂ ಕಂಪ್ಲೀಟ್ ಆಗಿಲ್ಲ.
ಇನ್ನ ತಗೋ ಸ್ವಾಮಿ.
ಇನ್ನೂ ಒಂದು ಟೂ ಅವರ್ಸ್ ಆಗುತ್ತೆ ಅದು ಕಂಪ್ಲೀಟ್ ಆಗೋದಕ್ಕೆ. ಸೊ ವಿತ್ ಫ್ಲವರ್ ಡೆಕೋರೇಷನ್ ಎಲ್ಲನೂ ಮಾಡೋದಕ್ಕೆ
ಪಿನ್ನ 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 ಯಾಕೋ ಸ್ವಾಮಿ ಇದೆ, ಚುಚ್ಚು ಸ್ವಾಮಿ ಇದೆ.
ಡೆಕೋರೇಷನ್ ನಡೀತಾನೆ ಇದೆ, ಮಾಡ್ತಾನೆ ಇದ್ದಾರೆ. ಸ್ಟೆಪ್ಸು ರೆಡಿ ಮಾಡ್ಕೊತಿದ್ದಾರೆ ಇಲ್ಲಿ ಕಂಪ್ಲೀಟಾಗಿ. ಈ ಥರ ಬರ್ತದೆ. ಆ್ಯಕ್ಚುಲಿ ಇವರು ಸ್ವಲ್ಪ ಎಕ್ಸ್ಪರ್ಟ್ ಇದರಲ್ಲಿ, ಸ್ವಾಮಿಗಳೇ ಮಾಡ್ತಿರೋದು ಕಂಪ್ಲೀಟಾಗಿ.
ಹಿಂದೆ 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 ಪಂಚಾಮೃತ ರೆಡಿ ಆಯ್ತಾ ಸ್ವಾಮಿ?
ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
కంద మురుగా వేలు కంద మురుగా మా కోరికలను తీర్చవయ్యా కంద మురుగా.
గురునాథుడయ్యో మన అయ్యప్ప స్వామి, సద్గురునాథుడయ్యో మన మణికంఠ స్వామి.
ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ, ಕಾಲಿನ ಬಳಿ
ಇಲ್ಲೇನು ನಡೀತಿದೆ ಅಂದರೆ ಅಯ್ಯಪ್ಪ ಸ್ವಾಮಿಗೆ ಪಂಚಾಮೃತದ ಅಭಿಷೇಕ ನಡೀತಿದೆ. ಈ ಅಭಿಷೇಕ ಏನಕ್ಕೆ ಮಾಡ್ತಾರೆ ಅಂದರೆ, ಈ ಅಮಲುಗಳು ಆಗಲೇ ತೋರಿಸಿದ್ನಲ್ಲ, ಬಾಳೆ ದಿಂಡಿನಿಂದ ಕಟ್ಟಿರೋದನ್ನ ಅಮಲುಗಳು ಅಂತ ಹೇಳ್ತಾರೆ. ಇದನ್ನು ತಯಾರು ಮಾಡಿ ಸ್ವಾಮಿ ಅಯ್ಯಪ್ಪ, ಗಣಪತಿ, ಅದಾದಮೇಲೆ ಸುಬ್ರಹ್ಮಣ್ಯ ಸ್ವಾಮಿ, ಇವರು ಮೂರು ಜನಕ್ಕೆ ಆ ಪೀಠ ಏನಿದೆಯಲ್ಲ ಬಾಳೆ ದಿಂಡಿನಿಂದ ಕಟ್ಟಿರೋ ಪೀಠದಲ್ಲಿ ಅವ್ರನ್ನ ಪ್ರತಿಷ್ಠಾಪನೆ ಮಾಡಿ ಹದಿನೆಂಟು ಮೆಟ್ಟಿಲನ್ನ ಇಟ್ಟು ಆಗ ಅಯ್ಯಪ್ಪನವರಿಗೆ ಹಾಲು ಅಭಿಷೇಕ, ಪಂಚಾಮೃತ ಅಭಿಷೇಕಗಳೇನಿದೆಯಲ್ವ ಎಲ್ಲ ಮಾಡಿ ಅವ್ರನ್ನ ಆ ಅಮಲುಗಳ ಮುಂದ್ಗಡೆ ಪ್ರತಿಷ್ಠಾಪನೆ ಮಾಡ್ತಾರೆ. ಈಗ ಏನಕ್ಕೆ ಮಾಡ್ತಾರೆ ಅಂದರೆ, ಮೊದಲನೇ ಬಾರಿ ಮಾಲೆ ಹಾಕದಂಥ ಧರಿಸಿದಂಥ ಕನ್ನಿಸ್ವಾಮಿ ಈ ಪೂಜೆ ಮಾಡಲೇಬೇಕು. ಇದನ್ನು ಮಾಡಿ ಅದಾದಮೇಲೆ ಅವರ ತಂದೆ ತಾಯಿ ಆಶೀರ್ವಾದ ತಗೊಂಡು ದರ್ಶನಕ್ಕೆ ಹೋಗಬೇಕಾಗುತ್ತೆ. ಅದಕ್ಕೆ ಈ ಪೂಜೆ ನಡೀತಿರೋಂಥದ್ದು. ಈ ಪೂಜೆ ಮಾಡೋರು ಕನ್ನಿಸ್ವಾಮಿ ನಲವತ್ತೆಂಟು ದಿವಸ ಈ ದೀಕ್ಷೆಯನ್ನು ತಗೊಂಡು ಈ ಪೂಜೆಯನ್ನು ಪ್ರಾರಂಭಿಸಬೇಕಾಗುತ್ತೆ. ಪ್ರತಿ ಮನುಷ್ಯನು ಯಾರೇ ಆಗಿರಲಿ ಅಯ್ಯಪ್ಪನಿಗೆ ಮಾಲೆ ಹಾಕಬೇಕಂದ್ರೆ ಅದು ಮೊದಲ ಬಾರಿ ಆದರೆ ಅವ್ರನ್ನ ಕನ್ನಿಸ್ವಾಮಿ ಅಂತ ಏನು ಕರೀತಾರೋ ಅವರು ನಲವತ್ತೆಂಟು ದಿವಸ ಹಾಕಬೇಕಾಗುತ್ತೆ ಮೊದಲನೇ ಬಾರಿ ಮಾಡುವಾಗ. ಎಲ್ಲರೂ ಆ್ಯಕ್ಚುಲಿ ನಲವತ್ತೆಂಟು ದಿವಸನೇ ಹಾಕಬೇಕು. ಆದರೆ ಕೆಲವರು ಐದು ದಿವಸ, ಆರು ದಿವಸ, ಹನ್ನೊಂದು ದಿವಸ ಈ ಥರ ಅವರ ಇಷ್ಟ ಬಂದಂಗೆ ಹಾಕ್ತಾರೆ. ಆದರೆ ನಲವತ್ತೆಂಟು ದಿವಸ ಹಾಕೋದೇ ಶ್ರೇಷ್ಠವಾದದ್ದು. ಆ ನಲವತ್ತೆಂಟು ದಿವಸ ಹಾಕಿ ಆ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿದರೆ ಆದಮೇಲೆ ಅಯ್ಯಪ್ಪನ ದರ್ಶನ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಅದು ಹೇಳ್ತಾರೆ.
ಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಇಲ್ಲೇನು ನಡೀತಿದೆ ಅಂದರೆ, ಕನ್ನಿಸ್ವಾಮಿಯವರು ತಂದೆ ತಾಯಿಗೆ ಪಾದಪೂಜೆ ಮಾಡ್ತಿದ್ದಾರೆ. ಈ ಪಾದಪೂಜೆ ಏನಕ್ಕೆ ಅಂತ ಹೇಳಿದ್ರೆ, ಕನ್ನಿಸ್ವಾಮಿ ಅಂದರೆ ಅಯ್ಯಪ್ಪ, ಶಬರಿಮಲೆ ಅಯ್ಯಪ್ಪನಿಗೆ ತುಂಬಾ ಇಷ್ಟವಾದಂಥ ಸ್ವಾಮಿಗಳು. ಏಕೆಂದರೆ ಮೊದಲ ಬಾರಿ ದೀಕ್ಷೆ ತಗೊಂಡು, ಅಯ್ಯಪ್ಪನ ದೀಕ್ಷೆ ತಗೊಂಡು ಮೊದಲ ಬಾರಿ ಮಾಲೆ ಹಾಕಿದವ್ರನ್ನ ಕನ್ನಿಸ್ವಾಮಿ ಅಂತ ಕರೀತಾರೆ. ಅವರು ದರ್ಶನ ಪಡಿಬೇಕು, ಅಯ್ಯಪ್ಪನ ಸ್ವಾಮಿನ ದರ್ಶನ ಪಡಿಬೇಕು ಅಂತ ಹೇಳಿದ್ರೆ ಅವರ ತಂದೆ ತಾಯಿಯ ಆಶೀರ್ವಾದ ಇರಬೇಕು. ಅದಕ್ಕೋಸ್ಕರ ಈ ಪಾದಪೂಜೆಯನ್ನು ಮಾಡ್ತಾರೆ. ಅದಾದಮೇಲೆ ಈ ಕನ್ನಿಸ್ವಾಮಿಯವರಿಗೆ ಸತತ ಅವರು ಜೀವಂತವಾಗಿರೋವರೆಗೂ ಅವರಿಗೆ ಧನಧಾನ್ಯದಲ್ಲಿ ಯಾವುದೇ ಒಂದು ಕೊರತೆ ಇರಬಾರದು. ಅದಕ್ಕೋಸ್ಕರ ಆ ಈ ಪಾದಪೂಜೆ ಮಾಡಿ ಅವರ ತಂದೆ ತಾಯಿ ಇವರ ಒಂದು ಮಡಿಲಿಗೆ ಈ ಧಾನ್ಯಗಳನ್ನು ತುಂಬುತ್ತಾರೆ. ಹೆಂಗಂದರೆ ಸೇರು ಮೂಲಕ ಧಾನ್ಯಗಳನ್ನು ತುಂಬುತ್ತಾರೆ. ಅದು ಇಲ್ಲಿ ಗೊತ್ತಾಗುತ್ತೆ ನಿಮಗೆ ನೋಡಿ. ಪಾದಪೂಜೆ ಆದಮೇಲೆ ಬರುವಂಥದ್ದೇ ಈ ಧನಧಾನ್ಯಗಳು. ಅಂದರೆ ಈ ಸೇರಲ್ಲಿ ಅವರ ಧಾನ್ಯಗಳನ್ನು ತುಂಬುತ್ತಾರೆ. ಈ ಥರ ಮಾಡೋದ್ರಿಂದ ಈ ದೀಕ್ಷೆ ತಗೊಂಡವರಿಗೆ ಅವರ ಒಂದು ಕಾಲದಲ್ಲಿ ಯಾವುದೇ ಒಂದು ಧನಧಾನ್ಯಗಳಿಗೆ ಕೊರತೆ ಅನ್ನೋದೇ ಇರೋದಿಲ್ಲ. ಇದು ಒಂದು ಲಿಪಿಯಲ್ಲಿರೋದು, ಇದು ಒಂದು ಆನವಾಯಿತಿ ಅಂತ ಸತತವಾಗಿ ಎಲ್ಲ ಈ ಅಯ್ಯಪ್ಪ ಮಾಲೆ ಹಾಕೋರಿಗೆಲ್ಲನೂ ಇದು ಬರ್ತಾರೋಂಥ ಒಂದು ರಿಚುವಲ್ಸ್. ಈಗ ನೋಡಿ ಸೇರು ತೊಗೊಂಬರ್ತಿದ್ದಾರೆ. ಈ ಸೇರು ತೊಗೊಂಬಂದು ಕನ್ನಿಸ್ವಾಮಿ ಕೈ ಕೊಟ್ಟು ಅದನ್ನು ಅವರ ತಂದೆ ತಾಯಿ ಕೈಯಿಂದ ತುಂಬಿಸ್ತಾರೆ ನೋಡಿ. ನೋಡಿ ಈಗ ಅವ್ರೇನು ಮಾಡಬೇಕು, ಈಗ ಅದನ್ನೆಲ್ಲ ತುಂಬಬೇಕು. ಆ ಧಾನ್ಯಗಳೇನು ಹಾಕಿದಾರಲ್ವ ಇದರಿಂದ ಅದನ್ನು ತುಂಬಬೇಕು. ಈ ರೀತಿ ತುಂಬೋದ್ರಿಂದ ಏನಾಗುತ್ತೆ, ಈ ಕನ್ನಿಸ್ವಾಮಿಗೆ ಯಾವುದೇ ಒಂದು ಧನಧಾನ್ಯದಲ್ಲಿ ಕೊರತೆಗಳಿರೋದಿಲ್ಲ. ಅದು ಕಂಪ್ಲೀಟಾಗಿ ತುಂಬಿ ತುಳ್ಕೋಬೇಕು ಅಂತೇಳಿ ಅವರಿಗೆ ಈ ಧನಧಾನ್ಯಗಳಲ್ಲಿ ಕೊರತೆ ಇಲ್ಲದೆ ತುಂಬಿ ತುಳ್ಕೋಬೇಕಂತ ಮಾಡುವಂಥ ಒಂದು ರಿಚುವಲ್ ಇದು. ಅಲ್ಲೆಲ್ಲ ಸ್ವೀಟ್ಸು ಬಂದವ್ರಿಗೆಲ್ಲ, ಸ್ವಾಮಿಗಳಿಗೆ ಎಲ್ಲರಿಗೂ ಊಟಕ್ಕೆ ಸ್ವೀಟ್ಸು. ಅದು ಕಾನ್ ಇದು ಕಾಂಚೀಪುರಂ ಇಡ್ಲಿ ಅಂತ ನೋಡಿ.
ಇದು ಮಾಡೋದಕ್ಕೆ ಇಟ್ಟಿರೋದಲ್ಲ ಬೇಸನ್ ಆ್ಯಕ್ಚುಲಿ. ನೋಡಿ, ಬಿಸಿ ಬಿಸಿ ಉದ್ದಿನ ವಡೆ ಆಗ್ತಾ ಇದೆ ಒಂದು ಕಡೆ, ಇನ್ನೊಂದು ಕಡೆ ಇಡ್ಲಿ ಬೇಯಿಸೋಕೆ ಇಟ್ಟಿದ್ದಾರೆ. ಸೊ ಬೇಸಿಕ್ಲಿ ಏನಂತ ಹೇಳಿದ್ರೆ, ಇವಾಗ ಏನು ಪೂಜೆಗೆ ಬಂದಿದ್ದೀರಲ್ವ, ಈ ಸ್ವಾಮಿಗಳು ಬಂದ್ಬಿಟ್ಟು ಅವ್ರ ಕ್ಯಾಟ್ರಿಂಗ್ ಇದೆ ಅವ್ರದ್ದು ಓನ್. ಸೊ ಅವ್ರದ್ದೇ ಓನ್ ಕ್ಯಾಟ್ರಿಂಗು. ಮನೆ ಮೇಲೆ ಇದೆ ಅಂದರೆ ಮನೆ ಕೆಳಗಡೆ ಬಂದ್ಬಿಟ್ಟು ಕ್ಯಾಟ್ರಿಂಗ್ದು ಎಲ್ಲ ಇದು ಮಾಡ್ಕೊಂಡಿದ್ದಾರೆ.
ಪೀಸ್ಫುಲ್ ಆಗಿರುತ್ತೆ ಜಾಗ ಎಲ್ಲ.
ಸುತ್ತಮುತ್ತ ಎಲ್ಲಿ ನೋಡೋದು ಬರೀ ಸ್ವಾಮಿಗಳೇ ಇದ್ದಾರೆ.
Can I get a fresh one?
ಮಂಜಲ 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 ಮಾತ ಮಂಜಲ ಮಂಜಲೆಯ ಪೂಜೆಗೆ ಮನವೆಲ್ಲ ಪರಂಗಳು.